ಓಯ್ ಕ್ರೇಜಿ, ನೋಡೇ ಇರ್ಲಿಲ್ಲ ಮಗ ಇಲ್ಲಿ. ಏನೋ ಹೇದಾರ್ಥ.
Sunscreen.
Fair and Lovely.
School ಕಡೆಯಿಂದ ಕರ್ಕೊಂಡು ಹೋಗೋರು. Wow crazy. ಬೆಳಗಿನ ಶುಭೋದಯಗಳು. ನಾನು ಶರತ್ ಇಬ್ರು ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ ಪ್ರಮೋಷನ್ ಶೂಟ್ಗೆ. ಸೊ ಇವಾಗ ಫ್ಯೂಲ್ ಹಾಕ್ಸ್ಕೊಬಿಡೋಣ ಫಸ್ಟು. ನಾನು ಕಾಣಿಸ್ತಿದ್ದೀನಿ ನಮಗ?
ಬ್ಯೂಟಿಫುಲ್.
ನಾನು ಕಾಣಿಸ್ತೀನಿ, ಕಾರ್ನೇ ಹೈಲೈಟ್ ಕಾಣಿಸ್ತಿದ್ಯಾ? Direct Channarayapatna, here we go. ಮಗ ಮಗ ಬೇಜಾರು ವಿಷಯ ಏನ್ ಹೇಳು?
ಟೋಲ್ ಪ್ಲಾಜಾ ಬಂತು.
ಟೋಲ್ ಇಲ್ವೇ? ಟೋಲ್ ಬಗ್ಗೆ ಬಿಡು. ಟೋಲ್ ಇಲ್ವೇ?
ಇನ್ನೂ ಮಾಡ್ಸಿಲ್ಲ, ಇನ್ನೂ ಮಾಡ್ಸಿಲ್ಲ. ನಾವು ಚನ್ನರಾಯಪಟ್ಟಣಕ್ಕೆ ಹೋಗುತ್ತೇನೆ.
ಆಯ್ತು, ಮುಗಿತಲ್ಲ, ಆಫ್ ಮಾಡ್ಬಿಡಿ, ಮುಗಿತಲ್ಲ, ಆಫ್ ಮಾಡ್ಬಿಡಿ. ಏರಿಯಾ ತುಂಬಾ ಖರಾಬು, ನಕರ ಏನಾರ ಮಾಡಿದ್ರೆ ಕುಯ್ದು ಬಿಡ್ತೀನಿ ಅಂತ ಐತೆ ಅಂಕಲ್.
ಕ್ರೀಮ್ ಇಟ್ಟಿದೆ ಕಣ ಕುಂದಾಪುರದಲ್ಲಿ ಮಗ.
ಸಾಕು ಬಿಡ makeup.
Sunscreen.
Fair and Lovely is now Glow and Lovely.
ಹೇಳ್ದೆ ಫಾಸ್ಟ್ ಆಗಿ ಮಾಡ್ಸೋಣ ಮಾಡ್ಸೋಣ ಅಂತ. ಕ್ಯೂರ್ ಕೋಡ್ ಒಂದ್ ನಿಮಿಷ ಇರು ಮಗ. ಎಂತೆಂತ ಕಲೆಗಳಂದ್ರೆ ಅಲ್ಲಿ ಮಿರರ್ ಹೊಡೆದೋಗೈತೆ, ನಾರ್ಮಲ್ ಕನ್ನಡಿನ ಹಾಕೋ ಬಂದವ್ರು ಅವ್ರು ಅದಕ್ಕೆ. ಹ್ಮ್ ಏ
ಏ ಏ ಏ ತಡಿ ತಡಿ, ನನ್ ಕೈ ತೆಗಿಲಿ.
ಏ
ಏ ಏ
ಏ
ಮಗ ಯಾವ್ದೋ ಗೌರಿ ಹಬ್ಬಕ್ಕೆ ಕ- ಗೌರಿ ಹಬ್ಬಕ್ಕೆ ಅಕ್ಕದಂಗೆ ಗಿಫ್ಟ್ ಕೊಟ್ರಂಗೆ ಕಣದು.
ಹಲೋ ಗಾಯ್ಸ್, ಬಂದ್ವಪ್ಪ ನಾವು ಎರಡು ಅವರ್ಗೆ ಕರೆಕ್ಟ್. ಈಗ ಸಮಯ ಒಂದೂವರೆ, ಎರಡು ಎರಡು ಕಾಲು ಗಂಟೆಗೆ.
ಒಂದೂವರೆ. ಅದು ನಾವು ಅಲ್ಲೊಂದು ನಿಂತ್ಕೊಂಡು ನಮ್ಮ ಒಂದು ಹಾಫ್ ಅನ್ ಅವರ್ ಕೆಲಸ ಇತ್ತು, ಅದನ್ನ ಮುಗಿಸಿ ಬಂದಿದ್ದು. ಟೀ ಕುಡ್ಕೊಂಡು ಜ್ಯೂಸ್ ಕುಡ್ಕೊಂಡು
ಚನ್ನರಾಯಪಟ್ಟಣದ ಒಂದು ಬಸ್ ಸ್ಟ್ಯಾಂಡ್ ತೋರಿಸ್ತೀನಿ ಮಗ. ಆಟೋ ಸ್ಟ್ಯಾಂಡ್, ನಮ್ಮ ಆಟೋ ಚಾಲಕರ ಆಟೋ ಸ್ಟ್ಯಾಂಡ್ ತೋರಿಸ್ತೀನಿ ನಾನು.
ಇಲ್ಲಿ ಚನ್ನರಾಯಪಟ್ಟಣದಲ್ಲಿ ಏನ್ ಫೇಮಸ್ ಏನೋ ಫಸ್ಟ್ ತಿನ್ಕೊಂಡು ಹೋಗೋಣ. ಏನು ಊಟ ತಿಂಡಿ ಎಲ್ಲ ಹೆಂಗೆ ನೀನೇ ಹೇಳ್ಕೊಡ್ಬೇಕು ಇವಾಗ, ನೀನೇ ನಮ್ಗೆ ಇಲ್ಲಿ.
ಬಾಡೂಟಕ್ಕೆ ಬ್ರಾಂಡ್ ಅಂಬಾಸಿಡರ್ ಇದ್ದಂಗೆ, ಬಾಡ ನಮ್ ಗಾಡು, ನಾನ್ ತುಂಬಾ ಬ್ಯಾಡು.
ನಾವು ಪ್ರಮೋಷನ್ ಮಾಡ್ಬೇಕಾಗಿರೋ ಸ್ಪಾಟಿಗೆ ಬಂದಿದ್ದೀವಿ ಇವಾಗ. ಸೊ ಇದು ಚನ್ನರಾಯಪಟ್ಟಣದಲ್ಲಿರೋ ಯೂನಿಲೆಟ್ ಶೋರೂಮು. ಇದನ್ನೆಲ್ಲ ರಿಮೂವ್ ಮಾಡ್ಬೇಕಂತೆ, ಇದೆಲ್ಲ ಹಳೆ ಆಫರ್ ಅಂತೆ. ಸೊ ಎಲ್ಲ ತೆಗಿತಿದ್ದಾರೆ. ಸೊ ತೆಗ್ದಾದ್ಮೇಲೆ ನಾವು ಶೂಟ್ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಅಲ್ಲಿವರೆಗೂ ಏನಾದ್ರು ತಿನ್ಕೊಬರಕ್ ಹೋಗೋಣ,
ಹೋಗೋಣ, ಒಂದು ಸ್ವಲ್ಪ ಸಮಯದ ನಂತರ ಹೋಗೋಣ.
ಸ್ವಲ್ಪ ಸಮಯದ ನಂತರ ಹೋಗೋಣ. ಯಾಕೆ?
ಹೊಟ್ಟೆ ಹಸಿತಿಲ್ಲ, ಯಾಕಂದ್ರೆ ಟೊಮೆಟೊ ಬಾಲ್ ತಿಂದಿದೀವಿ, ಕಬ್ಬಿನಲ್ಲಿ ಕುಡ್ದಿದೀವಿ.
ಹಾ, ಸೊ ಈ ಕಡೆಗೆ ಬಾ.
ಕಾರಲ್ಲೇ ಕುಂತು ಕಾರಲ್ಲೇ ಕೂತು ಕೂತು ಜೀರ್ಣ ಆಗಿಲ್ಲ ಅಷ್ಟು,
ಹ್ಮ್, ಅಷ್ಟು ಡಿಜ ಡೈಜೆಸ್ಟ್ ಆಗಿಲ್ಲ ಅಂತೀಯ?
ಡೈಜೆಸ್ಟ್ ಆಗಿಲ್ಲ.
ನಂದು ಇವತ್ತು ಜಿಮ್ ಇಲ್ಲ, ಸೊ ಡಯಟ್ ಗೇಟ್ ಏನೂ ಇಲ್ಲ. ಬರ್ತಾ ಬರೀ ಕಬ್ನಾಲು ಅಂಡ್ ಬೆಳಗ್ಗೆ ಟಿಫನ್ ತಿನ್ಕೊಂಬಂದಿನಿ. ಹುಡುಗಿ ಎದ್ರಕೊಂಡು ಅಳ್ತಿದ್ದಲ್ಲ.
ಬಾ ಅಂತ ಕರೆದಿದ್ರು ಓಡಿಸ್ಬಿಡೋದು, ಬಾ ಅಂತ ಕರೆಯೋದು, ಕರೆದ್ಬಿಟ್ಟು ಓಡಿಸ್ಬಿಡೋದು.
ಆ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನೋಡ, ಒಳ್ಳೊಳ್ಳೆ ಆಫರ್ ಇತ್ತು ಅಂದ್ರೆ ಏನಾದ್ರು ತಗೊಂಡೋಗೋಣ ಮನೆಗೆ, ಒಳ್ಳೆ ಆಫರ್ ಇದ್ರೆ ಮಾತ್ರ. ಸೊ ಸ್ವಲ್ಪ ಏನಾದ್ರು ತಿನ್ನೋಣ, ಊಟ ಮಾಡೋಕ್ಕೂ ಮುಂಚೆ ಏನಾದ್ರು ಊಟ ಆಮೇಲೆ ಮಾಡೋಣ ಅಂದ್ಕೊಂಡು ಏನಾದ್ರು ತಿನ್ನೋಣ ಅನ್ಕೊಂಡ್ ಬಂದ್ವಿ.
ಇದನ್ ತಿಂದ್ರನ ಹೊಟ್ಟೆ ತುಂಬ ಗುರುಗಳ, ಇದನ್ ತಿಂದ್ರನ ಹೊಟ್ಟೆ ತುಂಬ, ಹೊಟ್ಟೆ ತುಂಬ
ಯಾವುದು? ಹಾ, ಇದನ್ ತಿಂದ್ರೆ ತುಂಬ ಹೋಗುತ್ತೆ ಅಂತೀಯ, ಊಟ ಬೇಡ ಅಂತೀಯ?
ಊಟ ಬೇಡ.
ಸೊ ಇಲ್ಲಿ ಮಟನ್ ಬಿರಿಯಾನಿ ಫೇಮಸ್ ಅಂತೆ. ವಿಡಿಯೋ ಮುಗಿಸಿ ನೋಡೋಣ. ಸೊ ಅದೇನೋ ಸ್ವಲ್ಪ ಕ್ಲೀನ್ ಮಾಡ್ತಿದ್ರಲ್ಲ, ಹಂಗಾಗಿ ಫೈವ್ ಸ್ಟಾರ್ ಏನೋ ತಿನ್ನೋಣ ಅನ್ಕೊಂಡ್ಬಂದು.
ಅದು ಬೆಳಗಿನ ಜಾವನೇ ಈಗಿರುತ್ತೆ ಅದು.
ಏನ್ ತಿಂತೀಯ ನಿಂಗೆ ಯಾವುದು?
ಏನೇನೇ ಅದೇ ಚಿಕನ್ ರೋಲ್ ಇಲ್ಲ ತಂದಿರೋ ಅವ್ನು ಕೇಳ. ಅಣ್ಣ ಅಣ್ಣ, ಈ ಚಿಕನ್ ರೋಲ್ ಅಲ್ಲಿ ಚಿಕನ್ ಇರ್ತದಲ್ವಾ? ಚಿಕನ್ ರೋಲ್ ಅಲ್ಲಿ ಚಿಕನ್ ಇರ್ತದಲ್ವಾ?
ಸಾರ್ ನಿಮ್ಮ ಅಭಿಮಾನಿಗಳು ಸರ್ ನಾವು.
Thank you sir. So ಅಣ್ಣವರು ನಮ್ಮ ವಿಡಿಯೋಸ್ ಎಲ್ಲ ನೋಡ್ತಾರಂತೆ, ಹಂಗಾಗಿ ನಮಗೆ ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ದಾರೆ ಅವ್ರ ಕಡೆಯಿಂದ. Thank you so much brother. ಅವರೇ ನನ್ನ ಹೇಳಿರ್ಲಿಲ್ಲ ಇದು ಇಟ್ಕೊಳ್ಳಿ ಅಂತಂದ್ರು, ಅದ್ ಅಷ್ಟೊತ್ತಿಗೆ ಕ್ಯಾಮ್ರಾ ಆನ್ ಮಾಡೋಕ್ಕಾಗ್ಲಿಲ್ಲ.
ಹಾ
ಅಣ್ಣವ್ರ ರುಚಿಯದ್ದು ಕ್ರಿಸ್ಪಿ ಏನದು
ಹಿಂಗಾಯ್ತು.
ಫಿಂಗರ್ ಚಿಪ್ಸ್ ಕೊಟ್ಬಿಟ್ಟವ್ರೆ. ಲವ್ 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 ಮೋಸ್ಟ್ಲಿ ಎಲ್ರಿಗೂ ಬಿಲ್ ಹಾಕ್ತಾರೆ ಅನ್ಸುತ್ತಲ್ಲ.
ಲವ್ ಆಗೋಯ್ತೆ ನಿನ್ ಮೇಲೆ ಆದ್ರೂ
ಮೊದಲು ಕೊಟ್ರೆ ಅದಕ್ಕೆ ಬೇಡ, ಬೇಕಾದ್ರೆ ಎರಡನೇ ಸರಿ ಕೊಟ್ರೆ ಬಿಲ್ ಹಾಕ್ಸೋಣ. ಸಪೋಸ್ ನಾವ್ ಇವಾಗ ಇದು ಮೊಬೈಲ್ ಕಿತ್ಕೊಂಡು ಓಡೋದ್ರೆ ಹೋಗ್ಬೋದಾ?
ಏನ್ ಅದೇನು ಒರಿಜಿನಲ್ ಅಲ್ಲ,
ಒರಿಜಿನಲ್ ಕಣ ಇದು. ಸರ್, ಇದು ಒರಿಜಿನಲ್ ಫೋನ್ಸ್ ತಾನೆ? ಈಗ ನಾವು ಕಿತ್ಕೊ ಹೊಂಟೋದ್ರೆ ಗೊತ್ತಾಗುತ್ತಾ ನಿಮಗೆ? ಸೇರನಾಗುತ್ತೆ ಅಲ್ಲ, ನಾವು ಯೂಸ್ ಮಾಡ್ಬೋದಾ? ಇಲ್ಲ ನೀವು ಬ್ಲಾಕ್ ಮಾಡ್ಬೋದಾ? ಬ್ಲಾಕ್ ಮಾಡಿಸ್ಬೋದಾ ನೀವು?
ಒರಿಜಿನಲ್.
ಒರಿಜಿನಲ್ ಪೀಸೇ ಕಣ. ಹಾಂ ಹಾಂ. ಟೈಮಿಂಗಲ್ಲಿ ಬಂದು ಸೇಲಿ ಬ್ಲಾಕ್ ಮಾಡಾಕ್ತಾರೆ ಅವು ತಗೊಂಡೋದ್ರು. ಇಲ್ಲ ತಗೊಂಡೋಗ್ಬೋದಿತ್ತಲ್ವ ಮಗ ಒಂದೊಂದು? ಬ್ಲಾಕ್ ಮಾಡಂಗಿಲ್ಲ ಅಂದಿದ್ರೆ ಸುಮ್ಮನೆ ಪ್ರಮೋಷನ್ ಮಾಡ್ದಕ್ಕೆ ಅಂದ್ಬಿಟ್ಟು ಬಿಚ್ಚಿಸ್ಬಿಟ್ಟು ಆರಾಮ್ಸೆ ಎತ್ಕೊ ಹೋಗ್ಬೋದಿತ್ತು.
ಹ್ಮ್.
ಅಯ್ಯೋ ಅಳಿಸ್ಬೇಡ ಕಣ. ಏಯ್ ಏಯ್ ಅಳಿಸ್ತೀಯಲ್ಲ ಪಾಪ ಆಟ ಆಡೋಂದ್ರೆ.
ಮುಖ ಎಲ್ಲ ಕೆಂಪಾಗೋಯ್ತು ಪಾಪ.
ಪಾಪ ಚೆನ್ನಾಗಿ ಆಟ ಆಡ್ತಿತ್ತು, ಅಳಿಸೇ ಬಿಟ್ಟ. ನಿನ್ ನೋಡಿದ್ರೆ ಮುಗ ಮಕ್ಳ
ನೋಡ್ದ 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 ಯಾಕ ನಮ್ದಲ್ಲ ಪೀಸ್ ಅಂತ.
ಅವನಂತಾರೆ ಸ್ವಲ್ಪ ದೊಡ್ಡವನ್ ಆಗ್ತೀನಿ ಇರು ಮಾಡ್ತೀನಿ ನಿನ್ ಮಗನೇ ಅಂತ ಮನ್ಸಿನ ಬೈಕತ್ತ ನನ್ ಮಗ. ಮಗ ಇವಾಗ ನಾನು ಇದನ್ನ ಬಿಚ್ಚಿ ನಿನ್ ಜೇಬ್ ಹಾಕ್ಲಾ?
ಹ್ಮ್
ಇವಾಗ ಪ್ರಮೋಷನ್ ಮುಗಿಸಿದ್ವಿ, ಇವಾಗ ನಾವು ಹೋಗ್ತಿರೋಂತ ಪ್ಲೇಸು ನಮ್ಮ.
ಶ್ರವಣ ಬೆಳಗೊಳ ಮೇಲೆ ಹತ್ತಿದ ನಂತರ ಕೆಳಗಡೆ ನೋಡಿದ್ರೆ ಫುಲ್ ತೆಂಗಿನ ಮರ, ಫುಲ್ ತೆಂಗಿನ ಮರ.
ಹಾ ಹೌದಾ?
ಚನ್ನರಾಯಪಟ್ಟಣ ಹೆವಿ, ಹಾಸನ ಡಿಸ್ಟ್ರಿಕ್ಟ್ ಅಲ್ಲಿ ಆಲ್ಮೋಸ್ಟ್ ಅವನ್ ಬಂದಿರೋದು.
ಹಾ ಹಾ. ಯಾರು ನೀನ್ ಬಂದಿರ್ತೀನಿ ಹುಡುಗಿ ಗೊತ್ತಿಲ್ವಾ? ನನ್ನ ಮಗನೇ ಯಾಕೆ ಕೊಡ್ತೀನಿ ಇರೋ, ನಾನೇ ಯಾಕೆ ಕೊಡ್ತೀನಿ ಕಣ.
ಎದ್ರಿಕತನಲ್ಲ ಈಗ್ಲೇಯ ಅಮ್ಮವ್ರ ಗಂಡ
ನೋಡೋ ನಿಮ್ ಹುಡುಗ ನಮ್ ಜೊತೆ ಇದ್ದಾನೆ, ಯಾರು ಅಂತ ಕಂಡಿಡಿ ನಿನ್ಗೆ ಗೊತ್ತಾಗುತ್ತೆ. ಯಾರು ಅಂತ ಕಂಡಿಡಿ ನಿನ್ಗೆ ಗೊತ್ತಾಗುತ್ತೆ. ಅದಂಗೆ ಯಾರು ಅಂತ ಕಂಡಿಡಿ ನೋಡೋಣ ನೋಡೋಣ.
ಇದು ಕನ್ನಡಿ ನಿನ್ ಕಂಡಿಡಿ ನಿಂಗೆ ಗೊತ್ತಾಗುತ್ತೆ, ಕಂಡಿಡಿದ್ಮೇಲೆ ಅವನ್ಗೆ ಹೆಂಗ್ ಗೊತ್ತಾಗತ್ತಲ್ಲ.
ಅಂದ್ರೆ ನಾವೇನ್ ಗಿಫ್ಟ್ ಕೊಡ್ತೀವಿ ಅಂತ ನಿಂಗೆ ಗೊತ್ತಾಗತ್ತೆ ಅಂದಿದ್ದು.
ಹಾ ಹಾ ಏ
ಅಲ್ಲಲ್ಲಲ್ಲಲ್ಲಲ್ಲ.
ಏ ಏ ಏ
ಏ ಏ
ಅದು ಮೇನ್ ಬುದ್ಧ ತಾನೆ?
ಕ್ರಿಶ್ಚಿಯನ್. ಹಾ ಹಾ ಹೌದು ಹೌದು,
ಹಾ ಕರೆಕ್ಟಾಗಿ ಹೇಳು, ಹೌದಲ್ವಾ? ಅದ್ರ ಬಗ್ಗೆ ಹೇಳು, ಸ್ವಲ್ಪ ಡೀಟೇಲ್ಸ್ ಕೊಡು.
ನಾನು ಇತಿಹಾಸಕಾರ ಅಲ್ಲ.
ಅಲ್ಲ, ಶ್ರವಣಬೆಳಗೊಳದ ಬಗ್ಗೆ ಏನ್ ಗೊತ್ತು ಅದನ್ನೇ ಹೇಳು ಅಟ್ಲೀಸ್ಟ್.
ಶ್ರವಣಬೆಳಗೊಳ ತುಂಬಾ ಪ್ರಸಿದ್ಧವಂತ ಪ್ರವಾಸಿಗರ ಸ್ಥಳ.
ಹಾ ಓಕೆ.
ಅಚ್ಚು ಒಂದು ಹನ್ನೆರಡು ವರ್ಷಕ್ಕೊಂದ್ಸಲ ಮಹಾಮಸ್ತಭಿಷೇಕ ನಡೀತದೆ.
ಹ್ಮ್ ನೀನ್ ಅವಾಗ್ಲೇ ಹೋಗೋದು ಬಿಟ್ರಿ ಇವಾಗ.
ಇಲ್ಲ, ಅದಾದ ನಂತರ ಇನ್ನೊಂದು ಜಾತ್ರೆ ನಡೀತದೆ ವರ್ಷ ವರ್ಷ.
ಹಾ ಹಾ
ಅವಾಗ ಒಂದ್ಸಲ ಮಧ್ಯದಲ್ಲಿ ಬಂದಿದ್ದು ನಾವು.
ಹಾ ಹಾ ಇಲ್ಲ, ನಾನ್ ಬೇಡ ಅಂತ ಹೇಳಿದ್ದು ಕಣ.
ಹಾ
ಇಲ್ಲಿ ಮುಖ ಅಲ್ಲಿ ತೋರ್ಸಿಲ್ಲಿ.
ಏಯ್ ಮೊಬೈಲ್ ಕಿತ್ಕೊ ಮಗ, ಮಗ ಅವನು ವಿಡಿಯೋ ಮಾಡೋ ಹೇಳ್ತೀನಿ, ತೋರ್ಸೋಣ. ಗಾಂಚಲಿ ಮಾಡ್ತಾನೆ ನೋಡಿ. ಇದು ಎಂಟ್ರೆನ್ಸು, ಹೋಗ್ತಾ ಇದ್ದೀವಿ.
ಅಭಿಮಾನಿ ದೇವರುಗಳಿಗೆ
ಹಾ ವಿಡಿಯೋ ಮಾಡಂಗಿಲ್ಲ, ಓ ವಿಡಿಯೋ ಮಾಡಂಗಿಲ್ಲ ಅಂತೆ.
ಓ ಅಭಿಮಾನಿ ದೇವರುಗಳಿಗೆ ಸ್ವಾಗತ.
ನೋಡಿ ಬಿಡಿ. ಓಕೆ, ನಾನು ಕ್ಯಾಮ್ರಾ ಆಫ್ ಮಾಡಿಲ್ಲ, ಹಂಗೆ ಆನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ವಿಡಿಯೋ ಮಾಡಂಗಿಲ್ವಂತೆ, ಹಂಗೆ ಆನ್ ಮಾಡ್ಕ.
ಹ್ಞೂ ಆಂಟಿ ಕ್ಲೀನ್ ಮಾಡ್ತಿದ್ದಾರೆ.
ಸ್ವಚ್ಛತೆ ಹೆಚ್ಚಾಗಿದೆ ಹೆಚ್ಚಾಗಿದೆ.
ಸೊ ಸ್ವಚ್ಛತೆ ಹೆಚ್ಚಾಗಿದೆ. ಸೊ ಇವಾಗ ನಾವು ಓಡ್ತಿದ್ದೀವಿ.
ಇದು ಜಾರುಗುಪ್ಪೆ ಶ್ರೀ ಬ್ರಹ್ಮದೇವರು ಅಂತ.
ಜಾರುಗುಪ್ಪೆ ಶ್ರೀ ಬ್ರಹ್ಮದೇವರು.
ಬ್ರಹ್ಮದೇವರು ನೀ ಮೇಲೆ ಬನ್ನಿ ದೇವರು ಬೇಗ.
ಹಾಂ, ನಾನು ಬಂದಿದ್ದೀನಿ ಅಂದ್ಕೊಂಡೆ, ಬಟ್ ನಾನು ಬಂದಿಲ್ಲ. ವ್ಯೂ ತೋರಿಸ್ತೀನಿ ನೋಡಿ ಹೆಂಗಿದೆ. ಅಲ್ಲ, ನಾನು ಪ್ರೈಮರಿ ಸ್ಕೂಲಲ್ಲಿ ಬಂದಿದ್ದೀನೇನೋ ಅಂತ ಅನ್ನಿಸ್ತೈತೆ ಮಗ, ಬಟ್ ಈ ವಿಜುವಲ್ ನೋಡ್ತಾ ಇದ್ರೆ
ಇದಕ್ಕೆಲ್ಲ ಬಂದಿರೋದು ಮೇಲ್ಕೋಟೆಗೆ ಅಂತ ಗೊತ್ತಾಗ್ತದೆ.
ಬೇರೆ ಯಾವುದೋ ಬೇರೆ ನೋಡಿದ್ದೀನಿ ಅಂತ. ಧರ್ಮಸ್ಥಳದಲ್ಲಿ ಒಂದು ಗೊಮ್ಮಟೇಶ್ವರ ಐತಲ್ಲ, ಅದನ್ನ ನೋಡ್ಬಿಟ್ಟು ನಾನು ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಪಾಪ ಏನು ಕ್ರೇಜಿ ಆಗೈತೆ ಗುರು ಅಲ್ಲ.
ಹೌದು.
ಶರತ ಟೈರ್ಡ್ ಫುಲ್ಲು.
ಇಲ್ಲ
<laughs> ಏನು ಟಯರ್ಡ್ ಏನಿಲ್ಲ ರೀ. ಬಿದ್ದರೆ ಅಮ್ಮ ಪಾತಾಳ. ಶರತ ಅದೇನು ಚಿಕ್ಕ ಬೆಟ್ಟ? ಹಾಂ, ಏ ಬಾಯ್ಲಿ ಕ್ಯಾಮ್ರದ ನೋಡು, ಕ್ರೇಜ್ ಇಲ್ಲಡು.
ಹೌದು.
ಎಷ್ಟು ಜೂಮ್ ಆಯ್ತು.
ಹ್ಞೂ ಹ್ಞೂ
ಹಾಂ, ಏನು ಕಾಣಿಸ್ತಾ ಇಲ್ಲ ಏನೇ. ನಾನು ಅವಾಗ ಕಿಕ್ ಬಾಕ್ಸಿಂಗು ಎಮ್ ಎಮ್ ಎಗೆಲ್ಲ ಹೋಗ್ತಿರ್ಬೇಕಾದ್ರೆ ಚಾಮುಂಡಿ ಬೆಟ್ಟ ಹತ್ತುತ್ತಾ ಇದ್ದೆ. Every weekends three four days ಒಂದ್ಸರಿ ಸರ್ಕ್ಯೂಟ್ ಕಾಂಪಿಟೇಷನ್ ಎಲ್ಲ ಇರ್ತಿತ್ತು. ತುಂಬ ವರ್ಷ ಗ್ಯಾಪ್ ಆಗೋಗಿದೆ. ಎಷ್ಟು ಟಯರ್ಡ್ ಆಗ್ತಿದೆ ನೋಡಿ, ಹತ್ತಕ್ಕೆ ಆಗ್ತಾಯಿಲ್ಲ ಅಮ್ಮ. Finally we reached. ಸುಮ್ಗಳೇ ಹೆಂಗತ್ತದ್ರಿ? ಕನ್ನಡ ಬರಲ್ಲ ಅನ್ಸುತ್ತಲ್ಲ ಅವ್ರಿಗೆ. ಹತ್ಬಿಟ್ಟು ಬಂದವ್ರ ಪಾಪ. ಸ್ವಾಮಿ ನೀವು ಎಲ್ಲಿಯವರು ಸ್ವಾಮಿ? ನಾವು ಮಕ್ಳುಗಳಿದ್ದಾಗ ಹಿಂಗೆ ಹೋಗ್ತಾ ಇದ್ವಿ, ಸ್ಕೂಲ್ ಕಡೆಯಿಂದ ಕರ್ಕೊಂಡು ಹೋಗೋರು.
ನಮ್ಮ ಹುಡುಗ್ರು ಅಲ್ಲಿ ಗೌರ್ಮೆಂಟ್ ಸ್ಕೂಲ್ ಹುಡುಗರು.
ಎಲ್ಲಿ ಇಲ್ಲಿ ಇಲ್ಲಿ ನಮ್ಮ ಬ್ಯಾಚು, ನಮ್ಮ ಬ್ಯಾಚ್ ಇಲ್ಲಿ ಕುಂತವ್ರು ನೋಡಿ. ನಾವ್ ಹಿಂಗೆ ಬರ್ತಿದ್ವಿ ಅವಾಗ ಲೊಕೇಶನ್ಗಳು ಎಲ್ಲೇ ಹೋದ್ರು. ಇದು ಆಗಿನ ಕಾಲದಲ್ಲಿ ಬರೆದಿರುವಂತಹ ಒಂದು ಪಳೆಯುಳಿಕೆಗಳಿವೆಲ್ಲ.
ಪಳವಳಿಕೆ
ಪಳೆಕೊಳಿಕೆ ಪಳವಳಿಕೆ ಅಂತ ಇರ್ತಾನೆ, ಪಳೆಕೊಳಿಕೆ ಪಳವಳಿಕೆ ಅಂತ ಇರ್ತಾನೆ.
ಪಳವಳಿಕೆ.
ಯಾವ ಇವು ಇವೆಲ್ಲ?
ಹಾಂ,
ಏ ಏ ನೀವು ಬೆಳಗಾವಿ ಖಾನಾಪುರ ಶಾಲೆ ಅಲ್ಲ?
ಏ
ಅಲ್ಲಿ ಹೇದಾರ್ತ ಅಲ್ಲಿ ಯೋಗ್ಯಾಗಳು ಹೇದಾರ.
ಏನ ಹೇದಾರ್ಥ ಹೇಳಾರ ಅನ್ನಕ್ಕೆ.
ನನಗೆ ಗೊತ್ತಾಗಲ್ಲ.
ಓ ಹುಡುಗಿ ಬೈಯಾಕತ್ತೈತ್ಲಿ, ವಿಡಿಯೋದಕ್ಕೆ ತಗೊಳಕತ್ತಿರ ಅಂತ. ಅವಾಗಿನ ಕಾಲದಲ್ಲಿ ಕೆತ್ತಿರುವಂಥದ್ದು ನೀವಿಲ್ಲಿ ನೋಡಬಹುದು ಸ್ನೇಹಿತರೆ. ನಾವು ಬಂದಿರೋಂಥದ್ದು ನಮ್ಮ ನ್ಯೂಸ್ ಥರ ಮಾತಾಡ್ಬೇಕು ಮಗ. Wow crazy. ನಾನು ಈ ರೇಂಜಿಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಇರಲಿಲ್ಲ ಕಣೋ. ನಾನು ಈ ರೇಂಜಿಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಲಿಲ್ಲ. ಎಕ್ಸ್ಪೆಕ್ಟೇಷನ್ಗೂ ಮೀರಿದ್ದಿದ್ದು.
ಒಂದು ಸೆಲ್ಫಿ ತೆಗಿಲೇಪ ಹಂಗಾರೆ.
ಸೆಲ್ಫಿ ತಗೊಳ್ಳೋಣ ಬರ್ಲಿ. ಪೊಲೀಸ್ ಚೌಕಿ. ಉಫ್ ಮಗ, ಒಳ್ಳೆ ಚಿತ್ರದುರ್ಗದ ಕೋಟೆ ಇದ್ದಂಗೆ ಐತ್ ಮಗ. ವಿಡಿಯೋ ಮಾಡಬಾರ್ದು ಅಂತ ಹೇಳ್ತಾರೆ, ಬಟ್ ನಮ್ಮ ಡಾಕ್ಟರ್ ಬ್ರೋವ್ರು ಹೇಳ್ದಂಗೆ ನಾವು ಅಷ್ಟು ದೂರದಿಂದ ಬಂದು ವಿಡಿಯೋ ಮಾಡ್ದಿರಕ್ಕಾಗತ್ತಾ? ಫ್ಲ್ಯಾಗ್ ನೋಡು. I think this is ಅವ್ರ ಕಮ್ಯುನಿಟಿ ಅವ್ರ ಫ್ಲ್ಯಾಗ್ ಅನ್ಸುತ್ತೆ ಮೇ ಬಿ. ಓಯ್ ಕ್ರೇಜಿ, ನೋಡೇ ಇರ್ಲಿಲ್ಲ ಮಗ ಇಲ್ಲಿ.
ನೋಡಿರ್ಲಿಲ್ವಾ?
ಸೀರಿಯಸ್ಲಿ ನಾನು ಸಡನ್ ಆಗಿ ಹಿಂಗೆ ನಾರ್ಮಲ್ ಆಗಿ ಹಿಂಗೆ ಕ್ಯಾಮ್ರಾ ಹಿಂಗೆ ತಗೊಂಡು ಹಿಂಗೆ ಪ್ಯಾನ್ ಮಾಡ್ದೆ ಹಿಂಗೆ. ಓ ಬಾ ಹೋಗೋಣ
ಬಾ ಒಳಗಡೆ ಇಲ್ಲಿ.
ಮಗ. ಪ್ರಾಮಿಸ್ ನೋಡಿರ್ಲಿಲ್ಲ ನಾನು. ದೇವ್ರಣ ಹಿಂಗೆ ಹಿಂಗೆ ಇತ್ತಾರೆ ಹಿಂಗೆ ತೆಗೆದೆ ಹಿಂಗೆ ಏನು ಹೆಲಿಕಾಪ್ಟರ್ ಥರ ಕಾಣಿಸ್ಬಿಡ್ತು ಒಂದೇ ಸರಿಗೆ. ಕಡೆ ಓಕೆ, ವಿಡಿಯೋ ಮಾಡಂಗಿಲ್ಲ ನಾವು. ಶ್ರೀ ಕುಷ್ಮಾಂಡಿನ. ಹಾಂ ಏನು ಸರ್ತಾ
ಎಲ್ಲ ಒಂದೇ ಥರ ಇದ್ದಾರೆ, ಕಂಡುಹಿಡಿಯಕ್ಕಾಗಲ್ಲ ಅಂದ್ರು.
ಎಲ್ಲ?
ಒಂದೇ ಥರ ಇದ್ದಾರೆ, ಕಂಡುಹಿಡಿಯಕ್ಕಾಗಲ್ಲ ಅಂದ್ರು.
ಹೌದು
ಈಗ ಒಬ್ಬೊಬ್ರದ್ದು ಈಗಿನ ಜನ್ರೇಷನಲ್ಲಿ ಒಬ್ಬರು ಸೂಟು, ಒಬ್ಬರು ಪಂಚ, ಒಬ್ಬರು ಅವ್ರದ್ದೇ ಒಂದು ಕಾಸ್ಟ್ಯೂಮ್ ಸೆನ್ಸ್ ಇರ್ತದೆ, ಗೊತ್ತಾಗ್ತದೆ.
ಹೌದು, ಒಂದು ಕಾಸ್ಟ್ಯೂಮ್ಸ್ ಇತ್ತು, ಹಂಗಾಗಿ ಗೊತ್ತಾಗ್ತಿತ್ತು.
ಈಗ ಹೆಂಗ್ ಗೊತ್ತದೆ?
ಇವಾಗ ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, because ಎಲ್ಲದು ಒಂದೇ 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 ವಿಗ್ರಹಗಳು. ವಿಡಿಯೋ ತುಂಬ ಕಷ್ಟಪಟ್ಟು ಮಾಡ್ತಿರೋದು ಆ್ಯಕ್ಚುಲಿ. ಶ್ರೀ ಅಭಿನ ಅಭಿನಂದನ ತೀರ್ಥಂಕರರು ತೀರ್ಥಂಕರರು ಶ್ರೀ ಮಲ್ಲಿನಾಥ ತೀರ್ಥಂಕರರು. ಬಟ್ ಅದೇ ಎಲ್ಲ ಒಂದೇ ವಿಗ್ರಹಗಳಿದೆ, ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ.
ಮಗ ಅವರು ಕ್ಯಾಮ್ರಾ ಆಫ್ ಮಾಡಿ ಅಂದ ತಕ್ಷಣನೇ ವಿಷಲ್ ಸೌಂಡ್ ಬಂದ ತಕ್ಷಣ ಮೀಟ್ರ್ ಆಫ್ ನನಗೆ ಕೇಳು. ಅಷ್ಟೊತ್ತಿಂದ ಕಷ್ಟಪಟ್ಟು ರೆಕಾರ್ಡ್ ಮಾಡಿದ್ದೀನಿ, ಎಲ್ಲ ಡಿಲೀಟ್ ಮಾಡಿಸ್ಬಿಡ್ತಾರೆ ಇವಾಗ ಅಂತ. ನಿಜವಾಗ್ಲೂ ಗಾಬರಿ ಆಗೋದೆ, ಅದಕ್ಕೆ ಒಳಗಡೆ ಎತ್ತಿಟ್ಕೊಬಿಟ್ಟೆ. ಸ್ಟಾರ್ಟಿಂಗ್ ಆಗಿ ಒಳಗಡೆ ಎತ್ತಿಟ್ಕೊತಿರ್ಲಿಲ್ಲ. ಸೊ ಮುಗೀತು ಶ್ರೀರಂಗಪಟ್ಟಣ ಟ್ರಿಪ್ಪು.
ಶ್ರೀರಂಗಪಟ್ಟಣ.
ಸಾರಿ, ಶ್ರೀರಂಗಪಟ್ಟಣ ಕಣ, ಸೊ ಶ್ರವಣಬೆಳಗೊಳ, ಸಾರಿ
ಅಯ್ಯೋ bye.
ಶ್ರವಣಬೆಳಗೊಳ. ಸೊ ಇವಾಗ ಎಲ್ಲಾದ್ರೂ ಊಟಕ್ಕೆ ಹೋಗೋಣ. ಇಲ್ಲೇ ಅದನ್ನು ವೀಡಿಯೋ ಮಾಡೋಕ್ಕಾಗಲ್ಲ, ಮೆಮೊರಿ ಕಾ ಸಾರಿ ಚಾರ್ಜ್ ಖಾಲಿ, ಸ್ವಿಚ್ ಆಫ್ ಆಗುತ್ತೆ. ಸ್ವಿಚ್ ಆಫ್ ಆಗೋದ್ರೊಳಗಡೆ ಒಂದು ಮೇಲ್ಗಡೆಯಿಂದ ಒಂದು ವ್ಯೂ ತೋರಿಸ್ಬಿಡ್ತೀನಿ ಇದೆ. ಓಕೆ, ಎಲ್ಲರೂ ಹೋಗೋಣ. ನಮ್ಮ ಫ್ರೆಂಡ್ ಶರತ್ ಅವ್ರ ಫ್ರೆಂಡ್ ಮನೆಗೆ ಹೋಗೋಣ. ಅಲ್ಲಿಗೆ ಹೋಗಿ ಚಾರ್ಜ್ಗೆ ಹಾಕಿ ಕ್ಯಾಮ್ರಾ ಆನ್ ಮಾಡುವ. Let's go guys. ಹೋಗ್ಬಿಟ್ಟು ಬಂದ್ವಿ ಶ್ರೀ ಶ್ರೀ ಶ್ರೀರಂಗಪಟ್ಟಣ ಅಂತ ಬರ್ತದೆ ಶ್ರವಣ ಬೆಳಗೊಳದಿಂದ.
ಹ್ಞೂ
ನಮ್ಮ ಹೇಮಂತ್ ಅಣ್ಣವರು ಮೊಬೈಲ್ ಟೈಮ್ ತೋರ್ಸು ಮಗ ಕರೆಕ್ಟಾಗಿ.
Time is already
ಏ seven
nine
nine nine
fifty
thirty
thirty nine thirty is
nine thirty ಆಗಿದೆ ಅನ್ಸುತ್ತೆ may be.
nine thirty three
is present nine ninety thirty three minutes.
Nine thirty three. ನಮ್ಮ ಹೇಮಂತ್ ಅವರು ಇಲ್ಲೇ ಇದ್ರು ನಮಗೋಸ್ಕರ. ಗೀ ರೈಸನ
I will confuse.
S ಹೆಸರೆಲ್ಲ ಕೇಳಬಾರ್ದು.
I will confuse.
you will confuse.
Yeah, I am already confused. But uh, this uh, sago, what is sago?
Okay,
ಅದು kurma.
kurma
Oh, kurma. Mm, this also is confused. Kurma also confused.
kurma ಮಸ್ತಾಗಿ ಮಾಡಿದ್ದಾನೆ, ಗಮ್ಮಂತೈತೆ, ಹಾಕೊಳ್ಳು. ಓಕೆ,
This uh, mm,
actually ಅದು ಬೆ ಅಲ್ಲಿ ಶ್ರವಣ ಬೆಳಗೊಳದಲ್ಲಿ ಚಾರ್ಜ್ ಖಾಲಿ ಆದಮೇಲೆ ನಮ್ಮ ಶರತ್ ಅವ್ರ ಫ್ರೆಂಡ್ ಮನೆಗೆ ಹೋಗಿ ಹೋಗಿದ್ವಿ. ಚಾರ್ಜು ಹಾಕೋಕ್ಕಾಗಲಿಲ್ಲ. ನನ್ನ ಪವರ್ ಬ್ಯಾಂಕಲ್ಲೂ ಚಾರ್ಜ್ ಖಾಲಿಯಾಗಿ ಹೋಗಿತ್ತು, ನೋಡ್ಕೊಂಡಿರಲಿಲ್ಲ.
uh-huh.
So ಹಂಗಾಗಿ ನಾನು ಬೇರೆ ಒಬ್ಬನೇ ಡ್ರೈವ್ ಮಾಡಬೇಕು ರಿಟರ್ನ್ ಕೂಡ.
Okay. Uh-huh.
ಸೊ ಹಂಗಾಗಿ ಬಂದ್ಬಿಟ್ಟೆ.
Hey.
ಮಗ ಇದು ಗೀ ರೈಸಾ ವೈಟ್ ರೈಸಾ?
Is uh is
ಹ್ಞೂ
Is is what?
is, is uh, this is also confused.
ಇವಾಗ ತಿನ್ನೋಣ.
Yeah.
ನಮ್ಮ ಹೇಮಂತ್ ಅವ್ರ ಮಗ thanks, seriously thank you so much ಕಣೋ.
Is main special.
ಬಂದ ತಕ್ಷಣನೇ ಮಾಡಿ ಮಡ್ಬಿಟ್ಟಿದ್ದಾನೆ. ಯೂಶ್ವಲಿ ನಾವು ಯಾರು ಇಲ್ಲಾಂದ್ರೆ ಅವ್ನು ಮಾಡಲ್ಲ. ಸ್ವಲ್ಪ ಏನಾದರೂ ಸಪೋರ್ಟ್ ಮಾಡಬೇಕು.
ಚಲುತ್ತೆ ಚಲುತ್ತೆ, ಪ್ಲೀಸ್ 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 ಸಪೋರ್ಟ್ ತಗೊಳ್ದೇನೆ ಮಾಡಿರೋದು.
ನಮಗೋಸ್ಕರ ಮಾಡಿ ಸಪೋರ್ಟ್ ತಗೊಳ್ಳದೆ ಮಾಡಿ ವೆಯ್ಟ್ ಮಾಡ್ತಿದ್ದಾನೆ.
ಹ್ಮ್
ಸೊ ತುಂಬಾ ಖುಷಿ ಆಯಿತು. Thank you so much Hemanth Kumar.
Welcome.
ನೋಡಿ ಅವನು ಸ್ವ ಅವನು ನೋಡಿ ಅವನೇ ಸ್ವಂತವಾಗಿ ಮಾಡಿರುವಂತಹ ಡಾಲರ್ ಇದು, ಬಿದ್ರಲ್ಲಿ ಮಾಡ್ಕೊಂಡಿರೋದು.
ಅದಕ್ಕೆ ಗುರುಗಳು ಯಾರು?
ಯಾರು ಯಾರು?
ಧೀರ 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 ಧೀರಾಯಿ ಸುಲ್ತಾನ.
ಸೊ ಸಖತ್ತಾಗಿ ಮಾಡಿದ್ದಾನೆ, ಗಮ್ಮತ್ತಿದೆ. ಸೊ ಊಟ ಮಾಡೋಣ. ಊಟ ಮಾಡಿ ಇವತ್ತಲ್ದು ಎಡಿಟಿಂಗ್ ಮಾಡಬೇಕು, ಇಲ್ಲ ಎಡಿಟಿಂಗ್ ಕಳ್ಸ್ಕೊಡ್ಬೇಕು. ನೋಡುವ, ಸುಸ್ತಾಗ್ಬಿಟ್ಟೈತೆ ನನಗೆ ಇವಾಗ. ಮಿಯಾವು ಇಲ್ಲ ಪಿಯಾವು ಇಲ್ಲ. ಇದಿಷ್ಟು ನಮ್ಮ ಚೆನ್ನ ಚೆನ್ನ ಚನ್ನರಾಯಪಟ್ಟಣದ ವ್ಲಾಗು.
ಓಕೆ, ಇವತ್ತಿನ ವ್ಲಾಗ್ಸ್ ಆಯ್ ಚಲ್ತು ಒಂದು ಹೋಯ್ತಲ್ಲ ಗುರು, ಇದು ಬೇಕಾದ್ರೆ ಡಸ್ಟ್ಬಿನ್ಗೆ ಹಾಕೊಂಡ್ಬಿಡ್ತೀವಿ.
ಸಪ್ಪೆನಾ?
ಓಕೆ.
ಅನ್ನಕ್ಕೆ ಕೊಡೋ ಬೆಲೆ ಬೆಲೆ.
ಸಪ್ಪೆನ ಇರೋದು.
ಓಕೆ, ಇದಿಷ್ಟು ನಮ್ಮ ಇವತ್ತಿನ ವ್ಲಾಗು. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
ಏ ಗುರು, ಫುಲ್ ಸಪ್ಪೆ ಇದೆ ಗುರು. ಆ ರೈಸ್ ಹಾಕು ನೋಡೋಣ
And thank you so much. Love you all.
ನೋಡೋಣ.
Bye.